ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಸುಕ್ಷೇತ್ರ ಚಾಂಗ್ಲೇರಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಮತ್ತು ಯುಗಾದಿ ಹೊಸ ವರ್ಷದ ಪ್ರಯುಕ್ತವಾಗಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದರ್ಶನವನ್ನು ಪಡೆದರು. ಇಲ್ಲಿ ನಿತ್ಯ ನಿರಂತರ ದಾಸೋಹ ನಡೆಯುತ್ತಿದೆ. ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಮತ್ತು ಅಮಾವಾಸ್ಯೆಯ ಪ್ರಯುಕ್ತವಾಗಿ ಸುಮಾರು ಐವತ್ತು ಸಾವಿರ ಜನರು ದರ್ಶನ ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಅನೇಕ ಕಡೆಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಹೀಗೆ ವಿಶಿಷ್ಟವಾಗಿರ್ತಕ್ಕಂತಹ ದಾಸೋಹಕ್ಕೆ ಹೆಸರಾಗಿರುವ ಚಾಂಗ್ಲೇರಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ವಿಶಿಷ್ಟವಾದಂತಹ ಇಲ್ಲಿ ಭಕ್ತಿ ಅನನ್ಯವಾಗಿ ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯವನ್ನು ಹೊಂದಿದೆ ಶ್ರೀ ಚಾಂಗ್ಲೇರಿ ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿ ನಿತ್ಯ ದಾಸೋಹ ಕೂಡ ಇದೆ. ಪ್ರತಿ ಅಮಾವಾಸ್ಯೆ ದಿವಸ ಸುಮಾರು ಐವತ್ತು ಸಾವಿರ ಜನರು ಆಗಮಿಸಿ ದರ್ಶನ ಪಡೆದು ಮಹಾದಾಸೋಹವನ್ನು ಸ್ವೀಕಾರ ಮಾಡುತ್ತಾರೆ.
ಸ್ವಾಮಿ ಎಸ್ ಬಸನ್ಪುರ್. ಇಲ್ಲಿ ಏನಾರ ಐವತ್ತು ವರ್ಷದ ತನಕ ನಾನು ನಿಂತು ಕಾಯಕ ಮಾಡ್ತೀನಿ, ವೀರಭದ್ರೇಶ್ವರ ಸೇವಾ ಮಾಡ್ತೀನಿ. ಗುರು ವೀರಭದ್ರ, ಮಲ್ಲಿಕಾರ್ಜುನ, ಸತ್ಯನಾರಾಯಣ, ಜಗದಂಬ, ಮಲ್ಲಿಕಾರ್ಜುನ ಎಲ್ಲ ದೇವರ ಸೇವಾ ಮಾಡ್ತೀನಿ. ವೀರಭದ್ರ ವೀರಭದ್ರ ಭದ್ರಕಾಳಿ ಮನೋಹರ ಮಹಾರುದ್ರ ಕಿರಿ ಕರಿವೀರಭದ್ರ ಕರುಣೆ ಸಮುದ್ರ, ಚಾಂಡಾಲರ ಗಂಡ ಖೂನಿ ಮಾಡುವರ ಗಂಡ ಕುರುದ್ರರ ಗಂಡ ವೀರಭದ್ರ, ಇವರು ಚಾಡಿ ಮಾಡುವರ ಗಂಡ ಖೂನಿ ಮಾಡುವರ ಗಂಡ ವೀರಭದ್ರ, ಪುಂಡಪರ್ ಚಂಡ ಚಾಂಡಾಲರ ಗಂಡ ಕರಿವೀರಭದ್ರ, ಕರುಣೆ ಸಮುದ್ರ, ಹರಿಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ಕೊಲ್ಲಾಪುರದ ಮಾಯಿಯ ಗಂಡ ವೀರಭದ್ರ, ವೀರಭದ್ರ ವೀರಭದ್ರ ಭದ್ರಕಾಳಿ ಮನೋಹರ ದೇವಾದಿ ದೇವ ವೀರಭದ್ರ, ಸರ್ವ ಭಕ್ತರಿಗೆ ಬೇಡಿದ ಕೊಡ್ತಕ್ಕಂಥ ವೀರಭದ್ರ.
ಆಹಾ.
ಚಾಂಗಲೇರಿ ವೀರಭದ್ರ, ಪುಂಡಪರ ಚಂಡ ಚಾಂಡಾಲರ ಗಂಡ ವೀರಭದ್ರ, ಇವರು ಬಾಲ ಬ್ರಹ್ಮಚಾರಿ ವೀರಭದ್ರ, ಕೈ ಎತ್ತಿದವರ ಗಂಡ ಆಳುವ ದೇವರ ಗಂಡ ಪುಂಡಪರ ಚಂಡ ವೀರಭದ್ರ.
ನನ್ನ ನೆಂಟಸ್ಥಾನ ಆಗಿದೆ ಮಾಡ ವಾವ ನೋಡೋದು. ಮದಿ ಆಗಿದೆ ಅಂದಾಗ ಅನ್ಬೇಕು ವಾವ. ಯಾಕೆ ನೆಂಟಸ್ಥಾನ ಆದ್ಮೇಲೆ ಹೆಸರು ಮುರಿತಾವ. ಮದುವೆ ಆಯ್ತಂದ್ರೆ ಗ್ಯಾರಂಟಿ ಅದು, ಹೌದಾ? ನನ್ನ ಅಜ್ಜಿ ಮಾಡುತ್ತಿದ್ದಳು ರಾಗಿಯ ಗುಂಡು. ನೋಡು, ಥೋಡೆ ಮಂದಿ ಹೇಳಿ ಕೇಳೋದು. ನನ್ನ ಅಜ್ಜಿ ಮಾಡುತ್ತಿದ್ದಳು ರಾಗಿಯ ಗುಂಡು, ಅದನ್ನು ಉಂಡು ನಮ್ಮ ಅಜ್ಜ ಇದ್ದ ಕಬ್ಬಿಣದ ಚೆಂಡು. ಹಾ, ಈಗ ಅನ್ಬೇಕು. ನಮ್ಮವ್ವ ಮಾಡುತ್ತಿದ್ದಳು ಬಿಳಿ ಜೋಳದ ರೊಟ್ಟಿ. ನಮ್ಮವ್ವ ಮಾಡುತ್ತಿದ್ದಳು ಬಿಳಿ ಜೋಳದ ರೊಟ್ಟಿ, ಅದನ್ನು ಉಂಡು ನಮ್ಮಪ್ಪ ಇದ್ದ ನಮ್ಮೂರಿನ ಚಟ್ಟಿ. ಆದರೆ ನನ್ನವಳು ಮಾಡುವಳು ಇಡ್ಲಿ ವಡ. ನನ್ನವಳು ಅಂದ್ರೆ ಯಾರು? ಏ ಏ ಏ ನೋಡ್, ನಿಮ್ ಹೆಂಡತಿ ಅಂತ್ರಿ ನೋಡ್ರಿ, ಕಮ್ಸೆ ನಿಮ್ ಮನೆಯವ್ರ ಅಂತ. ನಿಮ್ ಹೆಂಡತಿ ಅಂದ್ರೆ ಏನಿದೆ ಅರ್ಥ? ನನ್ನವಳು ಮಾಡುವಳು ಇಡ್ಲಿ ವಡ, ನನ್ನವಳು ಮಾಡುವಳು ಇಡ್ಲಿ ವಡ, ಅದನ್ನು ತಿಂದು ನಾನು ಆಗುವೆ ಪ್ಲಾಸ್ಟಿಕ್ ವಡ. ಈಗ ನೀವು ಡಿಸೈಡ್ ಮಾಡ್ಬೇಕು, ಪ್ಲಾಸ್ಟಿಕ್ ವಡ ಆಗ್ಬೇಕಾ ಕಬ್ಬಿಣದ ಗುಂಡ ಆಗ್ಬೇಕು ನಾವು? ಹಾಗಾದ್ರೆ ಜೋಳದ ರೊಟ್ಟಿ ಉಣಬೇಕು, ಮುದ್ದೆ ಉಣಬೇಕು, ತಿಳಿತಾ? ಅದಕ್ಕಾಗಿನಪ್ಪ ಅಂದ್ರೆ ಗಟ್ಟಿಯಾಗಿರುವಂತ ಶರೀರ ಸಾಧನೆ ಮಾಡಬಲ್ಲದು ಬಂಧುಗಳೇ. ನಿಜವಾಗ್ಲೂ ಬಹಳ ಅದ್ಭುತ ಇರ್ತದೆ. ಹಾಸ್ಯದಲ್ಲಿ ಅನೇಕ ಅಂಶಗಳಿರ್ತದೆ. ನಮ್ಮ ಸುರೇಶ್ ಚಂದ್ರ ಶೆಟ್ಟಿ ಅವರು ಜಿಲ್ಲಾಧ್ಯಕ್ಷರು ಪಾಪ ಬಹಳ ಕಳಕಳಿಯಿಂದ ಅವ್ರು ಮಾತಾಡಿದ್ರು. ಯಾಕೆಂದ್ರೆ ಇಂಗ್ಲಿಷ್ ಕಲ್ತರು ಮಾತ್ರ ನಮ್ಮ ಮಕ್ಕಳು ಉದ್ಧಾರ, ಕನ್ನಡ ಕಲ್ತರು ಖತಮೆ, ಭಿಕ್ಷನೆ ಬೇಡ್ತಾರ ಅಂತ ತಿಳ್ಕೊಂಡ್ಬಿಟ್ರ ನಮ್ಮ ತಂದೆ ತಾಯಿ. ಕನ್ನಡ ಕಲ್ತರು ಮುಗ್ದೇ ಹೋಯ್ತು ನಮ್ದು ಕತೆ ಅಂತ ತಿಳ್ಕೊಂಡ್ಬಿಟ್ರ. ದಯವಿಟ್ಟು ಇದೇನದಲ್ಲ, ಇದು ಈ ವಿಚಾರ ದಯವಿಟ್ಟು ತಲೆಯಿಂದ ತೆಗೆದು ಬಿಡ್ರಿ. ಕನ್ನಡ ಕಲ್ತ್ರೆ ಮಕ್ಕಳು ನಮ್ಮ ಸಂಸ್ಕೃತಿ ಉಳಿಸ್ತಾರ, ನಮ್ಮ ಮನೆತನ ಉಳಿಸ್ತಾರ, ನಮಗೂ ಉಳಿಸ್ತಾರ ಅಂತ ತಂದೆ ತಾಯಿಗಳು ತಿಳ್ಕೊಬೇಕು. ಹೆಂಗಂತಂದ್ರೆ ಇಂಗ್ಲಿಷ್ ಕಲ್ತು ಇಂಗ್ಲಿಷ್ ಕಲೀಲಿ ಮಕ್ಕಳು ಮಕ್ಕಳ ಎನ್ನುವಂತ ವ್ಯಾಮೋಹಕ್ಕೆ ಒಳಗಾಗಿ ಮಕ್ಕಳಿಗೆ ಹೊರಗೆ ಓಡ್ಸದೆ ಓಡ್ಸೋದು ಓಡ್ಸದೆ ಓಡ್ಸೋದು, ಮನೆ ಬಿಟ್ಟು ಹೊರಗೆ ಹಾಕ್ಬೇಕಲ್ಲ ಕಾನ್ವೆಂಟ್ ಸ್ಕೂಲಿಗೆ. ಹೊರಗ ಸಣ್ಣ ಮಕ್ಕಳೆಲ್ಲಕ್ಕೆ ಹೊರಗೆ ಹಾಕ್ತೇವೆ ಅವರಿಗೆ. ಅವ್ರು ದೊಡ್ಡವರಾದ್ಮೇಲೆ ಫಸ್ಟ್ ಮಾಡುವಂತ ಒಂದೇ ಒಂದು ಕೆಲಸ ಏನಂದ್ರೆ ಅವ್ರ ಮನೆಗೆ ಬಂದ್ರು ಫಸ್ಟ್ ನಿಮ್ಗೆ ಹೊರ ಹಾಕ್ತಾರೆ ನೋಡ್ರಿ. ದಯವಿಟ್ಟು ನೆನ್ಪಿಟ್ಕೋರಿ ಎಲ್ಲರೂ. ಫಸ್ಟ್ ಮಾಡೋ ಕೆಲಸ ಅವರು. ಯಾಕಂದ್ರೆ ತಂದೆ ತಾಯಿ ಜೊತೆ ಅವ್ರಿಗೆ ಇರ್ಲಕ್ ಆಗಲ್ಲ. ಫಸ್ಟ್ ಮಾಡೋ ಕೆಲಸ ಅವ್ರು ಅದೇ. ಇದು ದಯವಿಟ್ಟು ಏನಪ್ಪಾ ನೀವು ಅರ್ಥ ಮಾಡ್ಕೋಬೇಕು. ನಮಗ ನಮ್ಮನ್ನ ಹೊರ ಹಾಕುವಂತ ಮಕ್ಕಳು ಬೇಕಾಗಿಲ್ಲ, ಎಲ್ಲವನ್ನ ಉಳಿಸುವಂತ ಮಕ್ಕಳು ಬೇಕು. ಅಂತ ಮಕ್ಕಳು ಬೇಕಾದ್ರೆ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಕನ್ನಡ ಮಾಧ್ಯಮದಲ್ಲಿ ನೀವು ಆದಷ್ಟು ಅಭ್ಯಾಸ ಮಾಡಿಸುವಂತ ಪ್ರಯತ್ನ ಮಾಡಿ. ಈ ಮಾತಿಗಾದ್ರೂ ದಯವಿಟ್ಟು ಒಂದು ಚಪ್ಪಾಳೆ ತಡ್ಬೋದಿತ್ತೇನೋ, ತಟ್ಟಿಲ್ಲ ನೀವು. ಬಂಧುಗಳೇ, ಈಗ ನಾನು ಒಂದು ಅದ್ಭುತ ಹಾಸ್ಯ ಹೇಳ್ತೇನೆ. ನಮ್ಮ ಬೀದರ್ ಭಾಷೆ ಬಹಳ ಅದ್ಭುತ. ಬೀದರ್ದಲ್ಲಿ ನಾ ಈಗ ನಾ ಮಾತಾಡ್ಲತ್ತೀನಿ, ಹೌದಾ? ಉತ್ತರದ ಭಾಷೆ ಉರ್ದು. ಸ್ವಲ್ಪ ಆ ಕಡೆ ಹೋದೆವು ಅಂತಂದ್ರೆ ಒಂದ್ ಹತ್ತು ಕಿಲೋಮೀಟರ್ ತೆಲುಗು, ಈ ಕಡೆ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ಮರಾಠಿ. ಇವೆಲ್ಲವನ್ನ ಮಿಶ್ರಣ ಆಗಿರುವಂತ ಭಾಷೆ ಯಾವ್ದಂದ್ರೆ ಕನ್ನಡ. ಯಾವುದು ನಮ್ಮ ಬೀದರ್ ಭಾಷೆ ಅದು. ಅಲ್ಲಿ ಬಹಳ ಅದ್ಭುತ ಮಾತುಗಳಿರ್ತಾವ. ಒಂದು ಮಜಾ ಆಡ್ ತೋರಿಸ್ತೀನಿ, ದಯವಿಟ್ಟು ಕೇಳ್ಬೇಕು.
ಇಬ್ಬರು ಹೆಣ್ಮಕ್ಳಿದ್ರು. ಒಬ್ಬಕಿನ ಹೆಸರು ರುಕ್ಸಾನ ಇತ್ತು. ರುಕ್ಸಾನ ರುಕ್ಸಾನ ಅಂದ್ರೆ ಮುಸಲ್ಮಾನ್ ಹೆಣ್ಮಗಳು. ಬಂಧುಗಳೇ, ಹಾಡು ಬರೀ ನಮ್ಮನ್ನ ಉಳಿಸುವುದಲ್ಲ, ಹಾಡು ನಮ್ಮ ಸಂಸ್ಕೃತಿ ಉಳಿ ಉಳಿಸ್ತದೆ, ನಮ್ಮ ಪರಂಪರೆ ಉಳಿಸ್ತದೆ, ನಮ್ಮ ಭಾಷೆ ಎಲ್ಲ ಉಳಿಸುವಂತ ಶಕ್ತಿ ಯಾವುದಕ್ಕಿದೆ ಅಂತಂದ್ರೆ ನಮ್ಮ ಜಾನಪದ ಮತ್ತು ಕನ್ನಡ ಹಾಡುಗಳಿಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
भारत माता की, भारत माता की, भारत माता की जय। जवान जय किसान, जय जवान जय किसान, बोलो भारत माता की।
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.